ಸ್ಪೇಸ್ ಅಂದ್ರೇನು, ಆಕಾಶ ಅಂದ್ರೇನು, ವ್ಯಾಕ್ಯೂಮ್ ಅಂದ್ರೇನು?
ನಾವು ಭೂಮಿನೇ ಇನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ ಅಂತ ಹೇಳ್ತೀವಿ, but space is really really big. ಭೂಮಿ ಲೆವೆಲಿಂದ ನೂರು ಕಿಲೋಮೀಟರ್ ಎತ್ತರದಲ್ಲಿ it is the international standard that it's called as Kármán line ಅಂತ ಕರೀತಾರೆ. ತಗ್ಗು ಬಂದಾಗ that is called El Nino, ಉಬ್ಬು ಬಂದಾಗ ಲಾ ನೀನೋ ಅಂತ ಕರೆದ್ರು. ಸೊ ಅದರಿಂದ ಇಡೀ ಪ್ರಪಂಚದ ವಾತಾವರಣನೇ ಬದಲಾಗುತ್ತೆ. It's called G N S S, Global Navigation Satellite System ಅಂತ ಕರೀತಾರೆ.
ಮಿಸೈಲ್ ಲಾಂಚ್ ಮಾಡಬೇಕಾದ್ರೂ ಬೇಕು, ನೀವು ನ್ಯಾವಿಗೇಷನ್ ಮಾಡಬೇಕಾದ್ರೂ ಬೇಕು. ಓಕೆ.
ಹೌದು ಹೌದು,
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಒಂದು ವಿಶೇಷ ಸಂವಾದಕ್ಕೆ ನಿಮಗೆ ಸ್ವಾಗತ. ನಮ್ಮ ಜೊತೆಗೆ ಭಾಳ ವಿಶೇಷವಾದ ಅತಿಥಿ ಇದ್ದಾರೆ. ಸೊ ಯುರೋಪ್ನ ಒಂದು ದೇಶ ಲಕ್ಸಂಬರ್ಗಿಂದ ನಮಗೆ ಬಂದಿದ್ದಾರೆ. ಇವರು ಬೇಸಿಕಲಿ ಸ್ಪೇಸ್ ಸೈಂಟಿಸ್ಟ್ ಅಥವಾ ಸ್ಪೇಸ್ ರಿಸರ್ಚರ್ ಅನ್ನಿ ಅಥವಾ ಸ್ಪೇಸ್ ಎಂಜಿನಿಯರ್ ಅನ್ನಿ. ಓಕೆ, ಸೊ ಮೂಲತಃ ತಿಪ್ಟೂರ್ ಮೂಲದವರು, ಆದರೆ ಮೈಸೂರಿನಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಗಿಸಿ ಬೇರೆ ಬೇರೆ ಸ್ಪೇಸ್ ಏಜೆನ್ಸಿಗಳಲ್ಲಿ, ನಮ್ಮ ಹೇಗೆ ಭಾರತದಲ್ಲಿ ಇಸ್ರೋ ಇದೆಯೋ ಅದೇ ಥರ ಅವರು ಎರಡು ಮೂರು ದೇಶಗಳ ಸ್ಪೇಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡಿ ಈಗ ಒಂದು ಕಮರ್ಷಿಯಲ್ ಸ್ಪೇಸ್ ಎಂಟಿಟಿಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮುಂಚೆ ಮಾಡಿದ್ದು ಜರ್ಮನಿಯ ಸ್ಪೇಸ್ ಏಜೆನ್ಸಿ ಆಗಿರುವಂಥ ಜರ್ಮನ್ ಸ್ಪೇಸ್ ಸೆಂಟ್ರಲ್ ಕೆಲಸ ಮಾಡಿದ್ದಾರೆ. ಅದಾದಮೇಲೆ ಯುರೋಪಿಯನ್ ಯೂನಿಯನ್ನ ಯುರೋಪಿಯನ್ ಸ್ಪೇಸ್ ಏಜೆನ್ಸಿನಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಲಕ್ಸಂಬರ್ಗಲ್ಲಿ ನಾನು ಈಗಾಗಲೇ ಹೇಳಿರುವ ಹಾಗೆ North Star Earth and Space ಅನ್ನೋ ಒಂದು ಕಮರ್ಷಿಯಲ್ ಸ್ಪೇಸ್ ಎಂಟಿಟಿನಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಂಗೆ ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಹೀಗಾಗಿ ಇವ್ರ ಜೊತೆ ಮಾತಾಡೋಕೆ ನಾನು ಕೂತ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ welcome ಹೇಳಕ್ಕೆ ಇಷ್ಟಪಡ್ತೀನಿ. Welcome to the show Srinivas ಅವರೇ, ನಮಸ್ತೆ. ಸೊ ಮೊದಲನೇದಾಗಿ ಮೊದಲನೇ ಪ್ರಶ್ನೆ, ನಾವು ಸ್ಪೇಸ್ ಬಗ್ಗೆ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಈ ಸ್ಪೇಸ್ ಅನ್ನೋ ವರ್ಡೇ ನಮಗೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸ್ಪೇಸ್ ಅಂದ್ರೇನು, ಆಕಾಶ ಅಂದ್ರೇನು, ವ್ಯಾಕ್ಯೂಮ್ ಅಂದ್ರೇನು? ಸೊ ಇದ್ರ ಬಗ್ಗೆ ಎಲ್ಲಿಂದ ಸ್ಪೇಸ್ ಅಂತ ಶುರು ಆಗುತ್ತೆ, ಈಗ ನಮ್ಮ ಸುತ್ತಮುತ್ತ ಇರೋದು ಏನು, ಈ ಥರದ್ದೆಲ್ಲ ಪ್ರಶ್ನೆಗಳಿರ್ತವೆ. ಸೊ ಆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ ಸರ್. ಸ್ಪೇಸ್ ಅನ್ನೋ ಪದನೇ it's very interesting term actually.
Space ಅಂದರೆ ಜಾಗ, ಬೇಸಿಕಲಿ ಸ್ಪೇಸ್, ಎಸ್, ಖಾಲಿ ಜಾಗ.
ಜಾಗ ಜಾಗ ಅಷ್ಟೇ. ಹಾಂ, ಬಟ್ ಅನದರ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅದ್ರ ಬಗ್ಗೆ ಅಂದರೆ, ಲೈಕ್ ವ್ಯೋಮ ಅಂತ ಏನು ಕರೀತಾರೆ, ಅದು ಸಂಸ್ಕೃತದ ಪದ.
ಹಾಂ,
ಅದೊಂದರಲ್ಲೇ ಆ್ಯಕ್ಚುಯಲ್ ಸ್ಪೇಸಿಗೆ ಇಡೀ ಪ್ರಪಂಚದಲ್ಲಿರೋ ಬೇರೆ ಬೇರೆ ಭಾಷೆಗಳಲ್ಲೆಲ್ಲ ಇರುವಂಥ ಪದ ವ್ಯೋಮ ಅಂತ.
ಓಕೆ ಓಕೆ,
ಇನ್ನೆಲ್ಲದರಲ್ಲೂ ಸ್ಪೇಸ್ ಅಂತ ಇದೆ, ಸ್ಕೈ ಅಂತ ಇದೆ, ಮತ್ತು ಸ್ಪೇಸ್ ಅಂದರೆ ಇದು ರೂಮ್ ಸ್ಪೇಸ್ ಅಂತಲೂ ಆಗ್ಬೋದು, ಇಲ್ಲ ಬಾಹ್ಯಾಕಾಶನೂ ಆಗ್ಬೋದು.
ಹೌದು ಹೌದು ಹ್ಞೂ
ಬಟ್ ಸಂಸ್ಕೃತದಲ್ಲಿ ಮಾತ್ರ ವ್ಯೋಮ ಅಂತ ಅದಕ್ಕೆ ಸಪ್ರೇಟ್ವಾದ ಒಂದು ಪದ ಇದೆ.
ಏನು ಹಂಗಂದ್ರೆ?
ಅದು ಏನೂ ಇಲ್ಲ ಅಂತ.
Okay
ವ್ಯೋಮ ಅಂದರೆ ಲೈಕ್ ಏನೂ ಇಲ್ಲ, ಎಲ್ಲವೂ ಇದೆ.
okay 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 ಹ್ಞೂ
So that is the concept of ವ್ಯೋಮ. ಅಲ್ಲಿ ಎಲ್ಲನೂ ಇದೆ ಅಂತ ಏನಕ್ಕೆ ಹೇಳ್ತಾರೆ ಅಂದರೆ, ಲೈಕ್ ಈಗ ಭೂಮಿ ಅದು ಅಲ್ಲಿದೆ, ಬಟ್ ಎಲ್ಲಿದೆ ಅಂತ ಹೇಳ್ತೀರಾ ಅದನ್ನು? ಸ್ಪೇಸಲ್ಲಿದೆ ಅಷ್ಟೇ ಅಲ್ಲ. ಸೊ ಆ ಜಾಗಕ್ಕೆ ವ್ಯೋಮ ಅಂತ ಹೇಳ್ತಾರೆ.
Correct correct.
ಇದು ಕಾನ್ಸೆಪ್ಚುಲಿ ಅಥವಾ philosophically it works, but engineering terminology ಬಂದಾಗ, ಲೈಕ್ ನಾವು ಇಲ್ಲಿಂದ ಎಲ್ಲಿ ಸ್ಪೇಸ್ ಅಂತ ಕರಿಬೇಕು, ಎಲ್ಲಿ ವ್ಯೋಮ ಅಂತ ಕರಿಬೇಕು, ಇಲ್ಲ ಎಲ್ಲಿ ಆಕಾಶ ನಿಲ್ಲುತ್ತೆ ಅಂತ ಕರಿಬೇಕು ಅಂದರೆ, ನೂರು ಕಿಲೋಮೀಟ್ರು ಭೂಮಿ ಲೆವೆಲಿಂದ ನೂರು ಕಿಲೋಮೀಟ್ರ್ ಎತ್ತರದಲ್ಲಿ it is the international standard that it's called as Karman line ಅಂತ ಕರೀತಾರೆ. ಸೊ ಇದು ಕಾರ್ಮನ್ ಲೈನ್ ಅಂತ ಹೇಳ್ತಾರೆ. ಸೊ ಭೂಮಿಯಿಂದ ಲೈಕ್ ನೂರು ಕಿಲೋಮೀಟರ್ ಎತ್ತರದಲ್ಲಿ ಬರುತ್ತೆ. ಅದರಿಂದ ಕೆಳಗೆ ಏನೇ ಬಂದರೂ ಅದನ್ನ ಏರೋಸ್ಪೇಸ್ ಇಲ್ಲ ಸ್ಕೈ ಅಂತ ಕರೀತಾರೆ. ಅದರಿಂದ ಮೇಲ್ಗಡೆ ಏನಿದ್ರು ಅದನ್ನ ಆ್ಯಕ್ಚುಲ್ ಆಗಿ ಸ್ಪೇಸ್ ಇಲ್ಲ ವ್ಯಾಕ್ಯೂಮ್ ಸ್ಪೇಸ್ ಅಂತ ಕರೀತಾರೆ.
Okay okay okay
so ಇದರಿಂದ ಕೆಳಗಡೆಗೆ ನೀವು ಓದಬೇಕಾಗಿರೋದು ಏರೋಸ್ಪೇಸ್ ಇಂಜಿನಿಯರಿಂಗ್. ಅಲ್ಲಿ ನೀವು ಜೆಟ್ ಇರ್ಬೋದು, ಇಲ್ಲ ಒಂದು ಫೈಟರ್ ಪ್ಲೇನ್ ಇರ್ಬೋದು, ಇಲ್ಲ ಕಮರ್ಷಿಯಲ್ ಪ್ಲೇನ್ ಇರ್ಬೋದು, rockets ಇರ್ಬೋದು, ಇಲ್ಲ ಬಲೂನ್ಸ್ ಏನು ಬರುತ್ತೆ, ಸ್ಟ್ರಾಟೋಸ್ಫಿಯರಿಕ್ ಬಲೂನ್ಸ್ ಅಂತ, ಅದೆಲ್ಲನೂ ಈ ನೂರು ಕಿಲೋಮೀಟರ್ ಕೆಳಗಡೆ ಬರುತ್ತೆ. ಅಲ್ಲಿ ತನಕ ನಿಮಗೆ ಸ್ವಲ್ಪ ಮಟ್ಟಿಗೆ ಆಮ್, ಈ- ಈ ವಾಯು ಇರುತ್ತೆ. ಅದರಿಂದ ಮೇಲ್ಗಡೆ ಬಹಳ ಕಮ್ಮಿ ವಾಯು. ಆ, ಎಷ್ಟು ಕಮ್ಮಿ ಅಂದರೆ ಒಂದು ಚದರ ಕಿಲೋಮೀಟ್ರು ಕ್ಯೂಬ್ ತಗೊಂಡ್ರೆ ಆ ಕ್ಯೂಬ್ನಲ್ಲಿ ನಿಮಗೆ ಕೆಲವು ಕಣಗಳು ಮಾತ್ರ ಇರುತ್ತೆ. Few atoms, about one thousand to two thousand atoms ಮಾತ್ರ ಇರುತ್ತೆ. ಅದರಿಂದ ಕೆಳಗಡೆಗೆ ಬಂದರೆ ನಿಮಗೆ it is more dense. ಇಲ್ಲಿ ನಿಮಗೆ ಒಂದು ಆ, ಕುದ್ ಕೂದಲೆಳೆಯಷ್ಟು ತಗೊಂಡಾಗ ಅದರಲ್ಲೇ ಒಂದು ಆ, ಅರವತ್ತು ಲಕ್ಷ ಕೋಟಿಯಷ್ಟು ಕಣಗಳಿರುತ್ತೆ. ಸೊ ಅದು ವ್ಯತ್ಯಾಸ ಸ್ಕೈಗೂ ಸ್ಪೇಸ್ಗೂ.
ಓಕೆ, ಅಲ್ಲಿ ಅಂದರೆ ಸ್ಪೇಸಲ್ಲಿ ಆ್ಯಕ್ಚುಲಿ ಏನೂ ಇಲ್ಲ ಅನ್ನೋದಕ್ಕೆ that is another example. ಅಲ್ಲಿ ಏನೂ ಇಲ್ಲ, ಕಣಗಳು ಕೂಡ ಇಲ್ಲ,
ಕಣಗಳಿದೆ, ಬಟ್ ಭಾಳ ಕಮ್ಮಿ, ಕಡಿಮೆ ಅಷ್ಟೇ.
ಭಾಳ ಕಡಿಮೆ. ಯಾ ಹ್ಞೂ ಓಕೆ ಓಕೆ
ಸೊ ಮುಂಚೆ ನಾವು ಹೈಸ್ಕೂಲ್ನಲ್ಲ ಇರ್ಬೋದು, ಇಲ್ಲ ಪ್ರೈಮರಿ ಸ್ಕೂಲ್ನಲ್ಲಿ ನಾವು ಪ್ರತಿಯೊಂದು ಓದಬೇಕಾದ್ರೆ we learn about the ಪದ್ ಲೇಯರ್ಸ್, the ನಮ್ದು ಅಟ್ಮಾಸ್ಫಿಯರ್ ಪದ್ರಗಳ ಬಗ್ಗೆ ತಿಳ್ಕೊತೀವಿ. ಟ್ರೋಪೋಸ್ಫಿಯರ್ ಇಲ್ಲಿ ಆ, ಅದನ್ನೇ ಈ ಕಣಗಳು ಹೆಚ್ಚು ಡೆನ್ಸ್ ಆಗಿರೋದ್ರಿಂದ ನಾವು ಜೀವಿಸಲಿಕ್ಕೆ ಸಾಧ್ಯ ಆಗುತ್ತೆ, ಅದನ್ನ ಟ್ರೋಪೋಸ್ಫಿಯರ್ ಅಂತ ಕರೀತಾರೆ.
okay
ಅದ್ರ ಮೇಲ್ಗಡೆ ಸ್ಟ್ರಾಟೋಸ್ಫಿಯರ್, ಮತ್ತೆ ಮಧ್ಯದಲ್ಲಿ ಒಂದು ಪಾಸ್ ಬರುತ್ತೆ, ಅದಕ್ಕೆ ಮೀಸೋಸ್ಫಿಯರ್ ಅಂತ ಕರೀತಾರೆ. ಅದ್ರ ಮೇಲ್ಗಡೆ ಕಾರ್ಮನ್ ಲೈನ್ ಬರುತ್ತೆ. ಅದಕ್ಕಿಂತ ಮೇಲೆ ಹೋದಾಗ ನಿಮಗೆ ಥರ್ಮೋಸ್ಫಿಯರ್, ಅಯೋನೋಸ್ಫಿಯರ್ ಅಂತೆಲ್ಲ ಬರುತ್ತೆ. ಅದು ಸಾವಿರ ಸಾವಿರದ ಇನ್ನೂರು ಕಿಲೋಮೀಟರ್ ಮೇಲೆ ಬರುತ್ತೆ. ಥರ್ಮೋಸ್ಫಿಯರ್ ಅಂತ ಏನಕ್ಕೆ ಕರೀತಾರೆ ಅಂದ್ರೆ ಅಲ್ಲಿ ನಿಮಗೆ ಬರೀ ರೇಡಿಯೇಷನ್ ಮಾತ್ರ ಇರುತ್ತೆ. ಸೊ ಈ ಸೂರ್ಯನಿಂದಿರ್ಬೋದು, ನಕ್ಷತ್ರದಿಂದಿರ್ಬೋದು, ಆ ರೇಡಿಯೇಷನ್ಸ್ ಎಲ್ಲನೂ ಈ ಥರ್ಮೋಸ್ಫಿಯರ್ ಅಲ್ಲಿ ನಿಮಗೆ ಸುತ್ಕೊಂಡಿರುತ್ತೆ. ಕಾರ್ಮನ್ ಲೈನಿಂದ ಕೆಳಗೆ ಬಂದಾಗ ನಮಗೆ ಲೈಕ್ ನಾ we are protected from all this ozone ಪದ್ರ ಇರ್ಬೋದು, ಇಲ್ಲ ಸ್ಟ್ರಾಟೋಸ್ಫಿಯರ್ ಇರ್ಬೋದು, ಟ್ರೋಪೋಸ್ಫಿಯರ್ ಇಂದ ನಾವು ಪ್ರೊಟೆಕ್ಟ್ ಆಗಿರೋದ್ರಿಂದ we don't feel that heat and we get this moderate amount of heat.
okay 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 so troposphere ಹದಿಮೂರು ಕಿಲೋಮೀಟ್ರ್, ಐವತ್ತು ಹದಿಮೂ ಆಮೇಲೆ ಐವತ್ತು ಕಿಲೋಮೀಟ್ರ್ ಆದಮೇಲೆ ಸ್ಟ್ರಾಟೋಸ್ಫಿಯರು, ಆಮೇಲೆ ಎಂಬತ್ತು ಕಿಲೋಮೀಟರ್ ರೇಂಜಲ್ಲಿ ಮೀಸೋಸ್ಫಿಯರು, ಆಮೇಲೆ ಕಾರ್ಮನ್ ಲೈನು, ಈ ಥರ ಥರ್ಮೋಸ್ಫಿಯರ್.
Stratosphere. ಹೌದು.
ಸೊ ಸ್ಪೇಸ್ ಅಂದರೆ ಎಲ್ಲಿಂದ ಶುರು ಆಗುತ್ತೆ ಹಾಗಾದರೆ?
ಈ ನೂರು ಕಿಲೋಮೀಟ್ರ್ ಮೇಲ್ಗಡೆಯಿಂದ we call it as space ಅಷ್ಟೇ.
ದಾಟಿದ ಮೇಲೆ. ಹ್ಞೂ ಹ್ಞೂ ಅದೇ ನೀವು ಮುಂಚೆ ಇದರಲ್ಲಿ ಹೇಳ್ದ ಹಾಗೆ.
ಹೌದು.
ಸೊ ಹಾಗೆ ನಾವು ಸ್ಪೇಸ್ ಅಂದರೆ ಏನು ಅಂತ ನೋಡ್ಕೊಂಡ್ವಿ. ಅಂದರೆ ಇದು ಇಂಟರ್ನ್ಯಾಷನಲ್ ಅಂದರೆ ಬಾಡಿಗಳು ಸೇರ್ಕೊಂಡು ಮಾಡಿರುವಂಥ ಒಂದು.
ಎಕ್ಸಾಕ್ಟ್ಲಿ. ಯಾವುದೇ ತಗೊಂಡ್ರು ನಾವು ಕಮ್ಯುನಿಕೇಟ್ ಮಾಡಬೇಕಾದ್ರೆ ಒಂದು ಪದಕ್ಕೆ ಒಂದು ಅರ್ಥ ಕೊಡಬೇಕಲ್ಲ. ಸೊ ಅರ್ಥ ಕೊಟ್ಟಾಗ ಮಾತ್ರ, ಈಗ ಒಂದು ಮೀಟ್ರ್ ಅಂದರೆ ನಾವು ಇಲ್ಲಿ ಒಂದು ಮೀಟ್ರ್ ತೊಗೊಂಡ್ರು ಅಷ್ಟೇ ಬರುತ್ತೆ, ಇಲ್ಲ ಯುರೋಪ್ನಲ್ಲಿ ಹೋದ್ರು ಅಷ್ಟೇ ಬರುತ್ತೆ, ಆಸ್ಟ್ರೇಲಿಯಲ್ಲಿ ಹೋದ್ರು ಅಷ್ಟೇ ಬರುತ್ತೆ. ಆ ಅರ್ಥ ಕೊಟ್ಟಿರೋದು ಇದು ಒಂದು ಮೀಟ್ರ್ ಅಂತಲ್ಲ. ಸೊ ಅದೇ ರೀತಿ ಸ್ಪೇಸ್ ಅಂದರೆ ಎಲ್ಲಿ ಅನ್ನೋದಕ್ಕೆ ಒಂದು ಅರ್ಥ ಕೊಟ್ಟಿರೋದು ಅಷ್ಟೇ sir. So it is not a golden rule, it is just a defined rule ಅಷ್ಟೇ.
S S S so Srinivas ಅವರು, ಈಗ ಸ್ಪೇಸ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಆ, ನಿಮ್ಮ ಸ್ಪೇಸ್ನಲ್ಲಿ ನಿಮ್ಮ ಜರ್ನಿ ಬಗ್ಗೆ ಸ- ಸಂಕ್ಷಿಪ್ತವಾಗಿ ಹೇಳ್ಬೋದಾ? ಹೇಗೆ ನಿಮ್ಮ ಜರ್ನಿ ಶುರು ಆಯಿತು ಅನ್ನೋದ್ರ ಬಗ್ಗೆ. ಸ್ಪೇಸ್ ಇಂಜಿನಿಯರಿಂಗು, ಆಸ್ಟ್ರೋಡೈನಮಿಕ್ಸ್ ಅಂತ ಹೇಳಿದ್ರಿ. ಸೊ ಈ ಒಂದು ಜರ್ನಿ ಎಲ್ಲಿಂದ ಶುರು ಆಯ್ತು, ಅದ್ರ ಬಗ್ಗೆ ಒಂದು ಸ್ವಲ್ಪ ಬ್ರೀಫ್ ಆಗಿ ಹೇಳ್ಬೋದಾ?
Uh, this journey started, sir, like when I first visited the planetarium in uh, Bangalore itself.
Bangalore, ಹಾಂ ಹಾಂ
So ಅದು ನೋಡಿದಾಗ like it was very amusing. ಅದಾದ ನಂತರ ಆ, ನಮ್ಮ ರಿಲೇಟಿವ್ ಅಲ್ಲಿ ಒಬ್ಬರಲ್ಲಿ, so they had a slides, very old school slides. ಆ ಸ್ಲೈಡ್ಸಲ್ಲಿ ಸೂಪರ್ ನೋವಾ ಇರ್ಬೋದು, ಆ, ಇಲ್ಲ ನಕ್ಷತ್ರ ಫಾರ್ಮೇಷನ್ ಆಗಿರ್ಬೋದು, ಗ್ಯಾಲಕ್ಸಿಗಳ ಬಗ್ಗೆ ಇಮೇಜಸ್ ಇತ್ತು. ಸೊ ನಾವು ಟಾರ್ಚ್ ಇಟ್ಕೊಂಡು ನೋಡ್ತಿದ್ವಿ. We didn't did not have a projector for that one, but torch ಇಟ್ಕೊಂಡು like we were playing with it. ಅದು ನೋಡಿದಾಗ ಲೈಕ್ it was fascinating. ಈ ಥರ ಏನಿದೆ ಅದು ಅಂತ ಅನ್ನಿಸ್ತಾ ಇತ್ತು. So that curiosity evolved, and I studied mechanical engineering in National Institute of Engineering in Mysore. During that time, like when we were participating in many um, events such as uh, technical paper presentation competitions or uh, kind of uh, brainstorming sessions and so on. So it came across that like uh, this space is unexplored. ನಾ ನಾವು ಭೂಮಿನೇ ಇನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ ಅಂತ ಹೇಳ್ತೀವಿ, but space is really really big that remains even further unexplored.
ಹ್ಞೂ
So ಅಲ್ಲಿ ಏನಿದೆ ಅಂತ ಕು- ತಿಳ್ಕೊಳ್ಳೋದು ಕುತೂಹಲ ಶುರುವಾಯಿತು. And then I had the opportunity to do my masters in satellite engineering.
Okay.
And while doing that,
Where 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 you did that?
it's university called Technical University Munich ಅಂತ, ಮ್ಯೂನಿಕ್ ಜರ್ಮನಿನಲ್ಲಿ.
ಜರ್ಮನಲ್ಲಿ.
It is one of the university technical universities.
ಹ್ಞೂ ಹ್ಞೂ
I had uh, the opportunity there, and uh, doing during that time there was one course called orbital mechanics.
Orbital mechanics.
Uh, so this is the course where they were teaching how satellites move, what are the forces acting on these satellites, and how to control satellites ಅಂತ. ಸೊ the ಇದನ್ನು ಓದಬೇಕಾದ್ರೆ that kind of caught my curiosity and interest further. ಅದೇ ಪ್ರೊಫೆಸರ್ ಹತ್ರ ಹೋಗಿ ನಾನು ಕೇಳಿದಾಗ, like I want to pursue P H D. So I had the luck to pursue my P H D in the same topic in uh, German Aerospace Center, and uh, I finished my P H D uh, six, seven years ago on the same topic, and I derived a methodology called semi-analytical satellite theory for predicting the motions of the satellite, which is computationally much leaner.
ಓಹೋ
Uh, there are some practical applications, but there are shortcomings like uh, any research. It requires further uh, work upon to be done that one, that one, yeah.
Yeah, of course of course of course. So ಅದಾದಮೇಲೆ ನೀವು ಇದು ಇದಕ್ಕಿಂತ ಮುಂಚೆ ಹೇಳಿದ ಹಾಗೆ ನೀವು ಮೂವ್ ಆನ್ ಟು ಲಕ್ಸಮ್ ಸಾರಿ ಜರ್ಮನಿ, ಅಲ್ಲೇ ನೀವು ಕೆಲಸ ಕೂಡ ಮಾಡಿದ್ರಿ.
ಹೌದು, I continued working in German Aerospace Center. ಅಲ್ಲಿ ಕೆಲಸ ಮಾಡಿದ ನಂತರ like I got opportunity to work for European Space Agency. European Space ಏಜೆನ್ಸಿಯಲ್ಲಿ they have a whole department for flight operations and flight dynamics and space debris. Space debris, maybe we can talk about it little bit further later.
Yeah of course.
Space debris ಆಫೀಸ್ನಲ್ಲಿ like I had opportunity to work on multiple different projects and I worked there for three three and half years. ಅದಾದ ನಂತರ I started my own company and I named it Vyoma. <laughs> And uh, then after that, like I got this current opportunity that where I'm working, uh, it's called North Star Earth and Space. So what we do is that like we observe all the different objects in space, uh, making use of our own satellites. Uh, we have uh, four satellites launched last year in space, and then ಅದ್ರ ಮೂಲಕ ನಾವು like we gather information and we extract the information, maintain this catalog, and provide this intelligence to multiple national entities across the world.
Okay.
Our main customer is, of course, the uh, American Space Force. Uh, together with, we also provide support to Luxembourg uh, Space Agency, European Space Agency, and so on and so forth.
ಹ್ಞೂ ಹ್ಞೂ ಏನು ಇನ್ಫಾರ್ಮೇಷನ್ ಕೊಡ್ತೀರಾ ನೀವು?
ಎಲ್ಲೆಲ್ಲಿ ಯಾವ್ಯಾವ ಸ್ಯಾಟಲೈಟ್ಸ್ ಇದೆ, ಯಾವ್ಯಾವ ಆಬ್ಜೆಕ್ಟ್ಸ್ ಇದೆ, ಅದರಿಂದ ಎರಡು ರೀತಿಯಾದ ಉಪಯೋಗ ಆಗುತ್ತೆ. ಒಂದು, you safeguard your national interest, ನಿಮ್ಮ ಸ್ಯಾಟಲೈಟ್ಸ್ಗೆ ಏನಾದ್ರು ಥ್ರೆಟ್ ಇದೆಯಾ ಅಂತ. ಮತ್ತೆ ಇನ್ನೊಂದು, ಅಕಸ್ಮಾತ್ ಆಗಿ ಯಾವ್ದಾದ್ರು ಸ್ಯಾಟಲೈಟ್ ಜೊತೆಗೆ ನಿಮ್ಮ ಸ್ಯಾಟಲೈಟ್ ಕೊಲೈಡ್ ಆಗ್ತಿದೆಯಾ, ಆ ಕೊಲೈಡ್ ಆಗ್ತಿದೆ ಅಂದರೆ ಅದನ್ನು ಹೇಗೆ ಪಾರ್ ಮಾಡೋದು. So this is what exactly we do and we provide this service.
Okay, so ಈಗ still you're working there only Luxembourg.
Correct, yes, yeah.
Okay, ಸ್ಯಾಟಲೈಟ್ಗಳನ್ನ launch ಮಾಡ್ತೀವಿ, ಅದರದ ಯೂಸೇಜ್ ಬಗ್ಗೆ ಸ್ವಲ್ಪ ಜನಸಾಮಾನ್ಯರಿಗೆ ಗೊತ್ತಿದೆ. ನಮ್ಮ ಮೊಬೈಲ್ ಇರ್ಬೋದು, ಟಿ ವಿ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಅದೆಲ್ಲ ರಿಲೇಟೆಡ್ ಇದೆ ಅಂತ ಗೊತ್ತು. ಬಟ್ ಆದರೂ ನಿಮ್ಮ ಇಂದ ಕೇಳೋದಾದರೆ ಈ ಈ ಇಷ್ಟೊಂದು ಕಾಂಪಿಟೇಷನ್ನು ಮತ್ತು ಪದೇ ಪದೇ ನಾವು ಸ್ಯಾಟಲೈಟ್ ಲಾಂಚ್ ಮಾಡ್ತಿರ್ತೀವಿ, ಅದೊಂದು ಈಗ ಕಮರ್ಷಿಯಲ್ ಒಂದು ವೆಂಚರ್ ಕೂಡ ಆಗಿದೆ. ಅದು ಬೇರೆ ಬೇರೆ ಪ್ರೈವೇಟ್ ಇಂಡಿವಿಜುವಲ್ಸ್ ಕೂಡ ಸ್ಯಾಟಲೈಟ್ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಇದೆ. ಸೊ ಏನು ಮುಖ್ಯವಾದ ಯೂಸ್ you ಮುಖ್ಯವಾದ ಉಪಯೋಗ ಏನು ಈ ಒಂದು ಸ್ಯಾಟಲೈಟ್ಗಳಿಂದ?
ನಮ್ಮ ಡೈಲಿ ಲೈಫಲ್ಲಿ sir, like we are dependent on satellite based services very extensively. Knowingly or not knowingly, we are consumed by this services. ನೀವು ಹೇಳ್ದಾಗೆ ಮೊಬೈಲ್ ಫೋನ್ ಸರ್ವಿಸ್ ಮತ್ತು telephone service, T V broadcasting, so ಇದೆಲ್ಲ ಕಾಮನ್ ಆಗಿದೆ.
yeah
ಮತ್ತು ನಿಮಗೆ ಈಗ ವೆದರ್ ಏನು ಬರುತ್ತೆ, so this are all from the earth observations ಇಲ್ಲ ಎನ್ವಿರಾನ್ಮೆಂಟ್ ಮಾನಿಟರಿಂಗ್ ಮಿಷನ್ಸ್ ಅಂತ ಕರೀತಾರೆ. ಅದಾದ ನಂತರ there are scientific missions to understand like how things are evolving.
ಹ್ಞೂ
ನೀವು probably El Nino, La Nino effect ಅಂತ ಕೇಳಿರ್ಬೋದು.
ಯಾ ಕೇಳಿದೆ. ಹ್ಞೂ ಹ್ಞೂ
So this was not understood until twenty years back or thirty years back. This was um, one satellite, TOPEX Poseidon ಅಂತ ಎರಡು ಸ್ಯಾಟಲೈಟ್ ಅದು. So it measured the variation of the sea level very accurately up to the centimeter level. So ಆ ಸೆಂಟಿಮೀಟರ್ ಲೆವೆಲಲ್ಲಿ ಸಿ ಲೆವೆಲ್ ಮೆಷರ್ ಮಾಡ್ತಿದ್ದಾಗ, so they observed that like there is a mass of water drifting from east to west in the Pacific Ocean, and this drifts happens every seven years.
ಹ್ಞೂ ಹ್ಞೂ ಹ್ಞೂ
So this every seven years ಆದಾಗ, ಸೊ they understood like uh, ಎಲ್ಲಿ ಆ, ತಗ್ಗು ಬಂದಾಗ that is called El Nino, ಉಬ್ಬು ಬಂದಾಗ ಲಾ ನೀನೋ ಅಂತ ಕರೆದ್ರು. ಸೊ ಅದರಿಂದ ಇಡೀ ಪ್ರಪಂಚದ ವಾತಾವರಣನೇ ಬದಲಾಗುತ್ತೆ.
Okay.
This was not understood.
Hmm hmm hmm
So this was was able to be understood because of this satellite measurements. So ಈ ರೀತಿಯಾದ ಲೈಕ್ ವಾತಾವರಣ ಮತ್ತು ಪರಿಸರ, ಲೈಕ್ ಈ ಈವನ್ ಗ್ಲೋಬಲ್ ವಾರ್ಮಿಂಗ್ ಚೇಂಜಸ್ ಅದನ್ನು ಮಾನಿಟರ್ ಮಾಡೋಕ್ಕಾಗಲಿ, not only the even for defence, like ಇವಾಗ ಚೈನಾ ಇಂಡಿಯಾ ಬಾರ್ಡರ್ ಮಧ್ಯೆ like we are having skirmish ಅಲ್ಲ. ಸೊ ಅದು ಮಾನಿಟರ್ ಮಾಡಬೇಕಾದ್ರೆ like there are this earth observation missions. So ಈ earth observations missions capture routinely all parts of the globe. So ಇದೆಲ್ಲ ಲೈಕ್ ಡಿಫ್ರೆಂಟ್ ಅಪ್ಲಿಕೇಶನ್ಸ್ ಆಗುತ್ತೆ. ಮತ್ತು ಇನ್ನೊಂದು ನ್ಯಾವಿಗೇಷನ್ ವೆರಿ ಇಂಪಾರ್ಟೆಂಟ್. ನೀವು ಕಾರಲ್ಲಿ ಇರ್ಬೋದು, ಬೈಕಲ್ಲಿ ಇರ್ಬೋದು, ನಿಮ್ಮ ಫೋನಲ್ಲಿ ಇರ್ಬೋದು, you use navigation, Google Maps, Apple Maps ಎಲ್ಲ ಹಾಕ್ಕೊಂಡು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತೀರಾ. ಆ ಸರ್ವಿಸ್ ಕೊಡೋದು ಕೂಡ it's called G N S S, Global Navigation Satellite System ಅಂತ ಕರೀತಾರೆ. ಸೊ ಈ satellite system it provides it. So this are like very crucial, even ಜನಸಾಮಾನ್ಯರಿಗಿರ್ಬೋದು ಇಲ್ಲ ದೇಶ ರಕ್ಷಣೆಗಾಗಿರ್ಬೋದು. ನೀವು ಮಿಸೈಲ್ ಲಾಂಚ್ ಮಾಡಬೇಕು ಅಂದರೆ you need G N S S, or you want to go from Hebbal to Nagarbhavi, so you need G N S S, Global Navigation Satellite System.
G N S S ಅಂದರೆ okay okay satellite sorry missile launch ಮಾಡಬೇಕಾದ್ರೂ ಬೇಕು, ನೀವು ನ್ಯಾವಿಗೇಷನ್ ಮಾಡಬೇಕಾದ್ರೂ ಬೇಕು. ಓಕೆ ಓಕೆ ಹ್ಞೂ
ಹೌದು ಹೌದು All it does is provides very precise timing. So ನಿಮಗೆ ಅದರಲ್ಲಿ ಬರೀ ನ್ಯಾನೋ ಸೆಕೆಂಡ್ ಅಕ್ಯುರಸಿನಲ್ಲಿ ಪ್ರತಿ ಸೆಕೆಂಡ್ಗೂ ನಿಮಗೆ ಟೈಮಿಂಗ್ ಬರ್ತಾ ಇರುತ್ತೆ. ಆ ಟೈಮಿಂಗ್ ಉಪಯೋಗಿಸ್ಕೊಂಡು ಟ್ರಯಾಂಗ್ಯುಲೇಷನ್ ಅಂತ ಮಾಡ್ತಾರೆ. ಆ ಟ್ರಯಾಂಗ್ಯುಲೇಷನ್ ಉಪಯೋಗಿಸ್ಕೊಂಡು ಪೊಸಿಷನಿಂಗ್ ಅಂತ ಮಾಡ್ತಾರೆ. ಸೊ ಈ timing is also derived like in your watches or in your radios or in your cell phones or in your computers. ನೀವು ಶೇರ್ ಟ್ರಾನ್ಸಾಕ್ಷನ್ ಮಾಡ್ತೀರಾ. ಆ ಶೇರ್ ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ನಿಮ್ಗೆ ಆ ರೇಟು ಆ ಟೈಮಲ್ಲಿ ಎಷ್ಟಿತ್ತು ಅಂತ they maintain it. But ನೀವು ಪರ್ಚೇಸ್ ಮಾಡಿದಾಗ ಅದೇ ಟೈಮಿಗೆ ಅದು ಕೊಡಬೇಕಲ್ಲ, so it is called precise timing ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಸರ್ವಿಸ್ ಕೂಡ it comes from satellite.
Okay okay ನಾವು ಈ ಒಂದು ಏನು ಹೇಳಿ ಬಂಡಿ ಮೇಲೆ, ಅಂದರೆ ಈ ಚೆಕ್ ಎತ್ತಿನ ಬಂಡಿ ಮೇಲೆ ಅದನ್ನು ಇದನ್ನು ತೊಗೊಂಡು ಹೋಗಿ ರಾಕೆಟ್ ತೊಗೊಂಡು ಹೋಗಿರೋದೆಲ್ಲ ಫೋಟೋಗಳನ್ನ ನೋಡ್ತಿರ್ತೀವಿ. ಮತ್ತು ನಮ್ಮ ಸಾರಾಭಾಯಿ, ವಿಕ್ರಮ್ ಸಾರಾಭಾಯಿ, ಹೋಮಿ ಜಹಾಂಗೀರ್ ಬಾಬಾ ಇವರು ಸಾಹಸಗಳ ಬಗ್ಗೆ ರಾಕೆಟ್ ಬಾಯ್ಸ್ ಅಂತ ಒಂದು ವೆಬ್ ಸೀರೀಸ್ ಕೂಡ ಇದೆ. ಸೊ ಆ ಥರ ಎಲ್ಲ ನೋಡಿದ್ದೀವಿ ನಾವು, ಒಂದಷ್ಟು ತಿಳ್ಕೊಂಡಿದ್ದೀವಿ. ಬಟ್ ಆದರೂ ಕೂಡ ಈಗ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಬಂದು ಕೂತ್ಕೊಂಡಾಗ ಈ ನಮ್ಮ ನಮ್ಮ ಪೊಸಿಷನ್, ನಮ್ಮ ನಾವು ನಮ್ಮ ಸಾಧನೆ ಈ ಹೇಗಿದೆ, what you say about that?
ನಾವು ತುಂಬ ಮುಂದೆ ಬಂದಿದ್ದೀವಿ ಸರ್. ಭಾರತದ ISRO, Indian Space Research Organisation, it has come a far way ahead in global space faring nations competitions. Space faring ಅಂದರೆ ಯಾವ್ಯಾವ ದೇಶದ ಹತ್ರ ಅಸೆಟ್ಸ್, ಸ್ಪೇಸ್ ಅಸೆಟ್ಸ್ ಇದೆಯೋ, they are called space faring nations. So ನಾವು it has increased beyond hundred nations. Like everyone has the capa Something called as their own satellite ಅಂತ. But even ten years ago this used to be around thirty to forty countries ಅಷ್ಟೇ.
So ನೂರ ಎಂಬತ್ತು ಎಂಬತ್ತೈದು ದೇಶಗಳಲ್ಲಿ ಬರೀ ಮೂವತ್ತು ಮೂವತ್ತೈದು ಕಂಟ್ರಿಗಳು. ಈಗಲೂ ಕೂಡ ನೂರು ಕಂಟ್ರಿಗಳು ಮಾಡಿಲ್ಲ ಹಂಗಾದ್ರೆ. ಆಲ್ಮೋಸ್ಟ್ ಒಂದು ಏಯ್ಟಿ ಎಂಟು ಕಂಟ್ರಿಗಳು ಇನ್ನೂ ಸ್ಪೇಸ್ ಅಲ್ಲಿ ಹೋಗೇ ಇಲ್ಲ, ಅಸೆಟ್ಸ್ ಇಲ್ಲ.
ಅಸೆಟ್ಸ್ ಇಲ್ಲ, ಇನ್ನು ಸ್ಪೇಸ್ ಅಸೆಟ್ಸ್ ಇಲ್ಲ.
ಹ್ಮ್ ಹ್ಮ್
They have some kind of engagement, ಒಬ್ರ ಮೂಲಕ ಇನ್ನೊಬ್ರ ಮೂಲಕ ಇರ್ಬೋದು, but they are not called as space faring nations ಅಂತ. ಅದರಲ್ಲೂ ಮೇಜರ್ ಸ್ಪೇಸ್ ಫೇರಿಂಗ್ ನೇಷನ್ಸ್ ಅಂತ ಬಂದಾಗ U S, Russia, Japan, Germany, France, Bharat. So this are all like the major players. So ಈ major players contribute to almost eighty to ninety percent of the space activity across the globe.
hmm hmm Okay okay so ಈಗ ಆ, ಇಲ್ಲಿ ಒಂದು ಚಾರ್ಟ್ ಇದೆ, ಇದ್ರ ಮೂಲಕ ಏನು ಹೇಳಕ್ ಇಷ್ಟಪಡ್ತೀರಿ ಆ, ವಿಷ್ಣು?
This is the U S Space Surveillance Network ಅವರು ಲೈಕ್ ಸ್ಪೇಸಲ್ಲಿ ಯಾವ್ಯಾವ ಸ್ಯಾಟಲೈಟ್ಸ್ ಇದೆ, ಯಾವ್ಯಾವ ಆಬ್ಜೆಕ್ಟ್ ಇದೆ ಅಂತ ಟ್ರ್ಯಾಕ್ ಮಾಡ್ತಾ ಇರ್ತಾರೆ routinely. September fourth two thousand twenty four, ಅಂದರೆ ನಾಲ್ಕು ತಿಂಗಳ ಹಿಂದ್ಗಡೆ ಪಬ್ಲಿಷ್ ಮಾಡಿದ ಡೇಟಾ ಇದು. ಯಾವ್ಯಾವ ದೇಶದ್ದು ಎಷ್ಟೆಷ್ಟು ಸ್ಯಾಟಲೈಟ್ ಇದೆ, ಇಲ್ಲಿವರೆಗೂ ಟೋಟಲ್ ಆಗಿ ಎಷ್ಟು ಸ್ಯಾಟಲೈಟು ಇಲ್ಲ ಆಬ್ಜೆಕ್ಟ್ಸ್, ಸ್ಪೇಸ್ ಆಬ್ಜೆಕ್ಟ್ಸ್ನ ಲಾಂಚ್ ಮಾಡಿದ್ದಾರೆ ಅಂತ ಒಂದು ಪಟ್ಟಿ ಇದು. ನೀವು ನೋಡೋ ಹಾಗೆ ಲೈಕ್ ಚೈನಾ ಚೈನಾದವರು they are like, ಮತ್ತು ಯು ಎಸ್ನವರು, so they have come across far away. ಮತ್ತು ಸಿ ಐ ಎಸ್ ಬಂದು like it is again Chinese, but it is a kind of institutional entities. So they consider China and Chinese institution separately because the number of unknown or secret missions are very very high in China.
Okay.
ಅದ್ರ ಬಗ್ಗೆ ಡೇಟಾ ಸಿಗೋದಿಲ್ಲ. ಮತ್ತು ಈಸಾ ಅಂದರೆ European Space Agency.
ಎಸ್.
It is agency formed with twenty seven different countries.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಯು ಕೆ ಕೂಡ ಇದೆ, Germany, France, Italy, Poland, Netherlands, ಹೀಗೆ ಸಲ ಹಲವಾರು ದೇಶಗಳು, ಯುರೋಪಿಯನ್ ದೇಶಗಳು, together with Canada as a participating state as well. So they form this one, and this agency has launched until now about one hundred and twenty four objects. ಇಂಡಿಯಾದವರು ನೀವು ನೋಡೋ ಹಾಗೆ ಇಲ್ಲಿ like about one hundred and eight spacecraft. Spacecrafts ಅಂದರೆ ಆ್ಯಕ್ಚುಯಲ್ ಸ್ಯಾಟಲೈಟ್ಸು. ಅದ್ರ ಜೊತೆಗೆ ಆ ಸ್ಯಾಟಲೈಟ್ ಲಾಂಚ್ ಮಾಡಬೇಕಾದ್ರೆ ನಿಮಗೆ ರಾಕೆಟ್ ಬಾಡೀಸ್ ಅಂತ ಬರುತ್ತೆ, ಫೇರಿಂಗ್ ಅಂತ ಬರುತ್ತೆ, ಮತ್ತೊಂದು ಅದರದ್ದು ತ್ಯಾಜ್ಯ ವಸ್ತುಗಳು ಭಾಳಷ್ಟು ಇರುತ್ತೆ. ಅದರದ್ದು ತೊಂಬತ್ತೆರಡಿದೆ. ಸೊ ಟೋಟಲ್ ಆಗಿ ಇಂಡಿಯಾ ಓನ್ಡ್ ಸ್ಪೇಸ್ ಆಬ್ಜೆಕ್ಟ್ಸ್ ಅಂದರೆ ಇನ್ನೂರಿದೆ. Currently to date we have twenty two LEO satellites and twenty nine geo satellites, about fifty one satellites ಸ್ಪೇಸಲ್ಲಿದೆ sir, which are operational from India.
Okay.
ಈ ಫಿಫ್ಟಿ ಒನ್ ಸ್ಯಾಟಲೈಟ್ಸಿಂದ ನಿಮಗೆ ಈ ಬ್ರಾಡ್ಕಾಸ್ಟಿಂಗ್ ಇರ್ಬೋದು, telecommunication, that takes the major part of it. ಅದಾದ ನಂತರ I R N S S, ನಿಮಗೆ ಜಿ ಎನ್ ಎಸ್ ಎಸ್ ಅಂತ ಹೇಳಿದೆ ಅಲ್ಲ, ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ ಅಂತ. ಅದೇ ರೀತಿ ಆ ಅದ್ರದ್ದು ಪಾರ್ಟ್ ಬಂದು I R N S S, Indian Regional Navigation System ಅಂತ ಲಾಂಚ್ ಮಾಡಿದ್ದಾರೆ. ಆ satellites, it's very crucial for Indian military and defence application. ಆ ಸ್ಯಾಟಲೈಟ್ಸ್ದು like this includes this fifty nine or two hundred satellites here. In ಮಿಕ್ಕ ಸ್ಯಾಟಲೈಟ್ಸ್ ಎಲ್ಲ they are like whether it could be Mangalyaan or Chandrayaan satellites ಇರ್ಬೋದು, ಇಲ್ಲ like they are earth observation satellites ಇರ್ಬೋದು. ಸೊ ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ಸ್ ಎಲ್ಲ ಅದನ್ನೇ like they keep on monitoring what's happening in the atmosphere and on the ground.
ಭಾರತದ ಪೊಸಿಷನ್ನು ಎಷ್ಟನೇ ಪೊಸಿಷನ್ ಇದೆ ಅಂತ ಏನಾದ್ರು ಹೇಳಕ್ಕಾಗುತ್ತಾ?
ಅದು ಆ, ಕಷ್ಟ ಸರ್. ಲೈಕ್ ನನಗೆ ನಾನು ಅದ್ರ ಬಗ್ಗೆ ಇನ್ವೆಸ್ಟ್ ಮಾಡಿಲ್ಲ.
ಓಕೆ, ಹ್ಞೂ, ಗೊತ್ತಾಯ್ತು ಗೊತ್ತು. ಬಟ್ ಯು ಎಸ್ ಹದಿಮೂರು ಸಾವಿರ, more than thirteen thousand space bodies, ಅಂದರೆ ಇನ್ಕ್ಲೂಡಿಂಗ್ ಸ್ಪೇಸ್ ಕ್ರಾಫ್ಟು. ಅದಾದಮೇಲೆ ಸೆಕೆಂಡ್ ಪೊಸಿಷನಲ್ಲಿ ಚೈನಾ ಇದೆ ಅಲ್ವಾ?
ಹೌದು.
ಚೈನಾ ಎರಡೂ ಸೇರ್ಕೊಂಡ್ರೆ ಅದು ಕೂಡ ಆಲ್ಮೋಸ್ಟ್, ಅಂದರೆ ಅದ್ರದ್ದೊಂದು private body C I S ಮತ್ತು ಚೈನಾ ಗೌರ್ಮೆಂಟ್ ಎರಡೂ ಸೇರ್ಕೊಂಡ್ರೆ ಅದು ಕೂಡ ಅಷ್ಟೇ ಆಗುತ್ತೆ. ಅದಾದಮೇಲೆ ಫ್ರಾನ್ಸು, ಅದಾದಮೇಲೆ ಜಪಾನ್, ಅದಾದಮೇಲೆ ಇಂಡಿಯಾ ಅಂತ ನನಗನ್ಸುತ್ತೆ.
ಇದರಲ್ಲಿ ರಷ್ಯಾ ಇನ್ಕ್ಲೂಡ್ ಆಗಿಲ್ಲ. So the Russia is another thing that like which is like.
Okay okay ಹ್ಞೂ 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 ಎಸ್. ಸೊ ಹಾಗೆ ನಾವು ಭಾರತದ ಒಂದು ಇದನ್ನು ನೋಡಿದ್ವಿ, ಭಾರತ ಪೊಸಿಷನನ್ನು ನೋಡಿದ್ವಿ as far as space you know adventures are concern.